ಎಲ್ಲ ಇನ್ವಿಟೇಷನ್ ಅಂತ.
ಎಲ್ರಿಗೂ ನಮಸ್ಕಾರ. ಗೆಳತಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಯಾಕೆ ವಿಡಿಯೋ ಸರಿಯಾಗಿ ಹಾಕ್ತಾ ಇಲ್ಲ, ಹೇಗಿದ್ದೀರಾ, ಏನು ತುಂಬ ಬ್ಯುಸಿನಾ, ತುಂಬ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ. ಕಾರಣ ನಿಮ್ಮೆಲ್ರಿಗೂ ಗೊತ್ತು. ಇದೇ ತಿಂಗಳು 18ನೇ ತಾರೀಕು ನಮ್ಮ ಹೊಸ ಮನೆಯ ಗೃಹ ಪ್ರವೇಶ ಇದೆ. ಹಾಗಾಗಿ ತುಂಬಾನೇ ಬ್ಯುಸಿ ಇದ್ದೀನಿ. ಎಷ್ಟೋ ವಿಡಿಯೋಗಳನ್ನ ಶೇರ್ ಮಾಡಬೇಕು ಅಂತ ಇಟ್ಟಿದ್ದೀನಿ, ಆದರೆ ಟೈಮ್ ಸಾಕಾಗ್ತಾ ಇಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ. ಇವತ್ತು ಅಕ್ಷಯ ತೃತೀಯದ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಈ ವರ್ಷದ ಅಕ್ಷಯ ತೃತೀಯ ನನಗೆ ತುಂಬಾನೇ ಸ್ಪೆಷಲ್ ಅನ್ನಿಸ್ತು. ಯಾಕಂದ್ರೆ ತುಂಬಾ ವರ್ಷದಿಂದ ನಾನು ಆಸೆ ಪಟ್ಟಂತ ವಸ್ತುನ ಈ ವರ್ಷ ತಗೊಂಡಿದ್ದೀನಿ. ಅದ್ ಏನು ಅನ್ನೋದನ್ನ ತಿಳ್ಕೋಬೇಕು ಅಂತಿದ್ರೆ ವಿಡಿಯೋನ ಕೊನೆ ತನಕ ನೋಡಿ. ಅಲ್ಲದೆ ಇವತ್ತಿನ ದಿನನೇ ಶುಭ ಕಾರ್ಯದ ಕೆಲಸಗಳನ್ನ ಕೂಡ ಶುರು ಮಾಡಿದ್ದೀವಿ. ಅಂದ್ರೆ ಇನ್ವಿಟೇಷನ್ ಹಂಚೋದಕ್ಕೂ ಕೂಡ ಶುರು ಮಾಡಿದ್ವಿ. ಕಾರ್ಡ್ ಸೆಲೆಕ್ಷನ್ಗೆ ಅಂತ ಚಿಕ್ಕಪೇಟೆಗೆ ಬಂದಿದ್ವಿ. ಸ್ವಲ್ಪ ಸಿಂಪಲ್ ಆಗಿರೋ ಕಾರ್ಡನ್ನೇ ತಗೊಂಡಿದ್ದೀನಿ. ಈಗ ಇಲ್ಲಿ DTP ಸೆಂಟರಲ್ಲಿ ಕೂತ್ಕೊಂಡಿದ್ದೀವಿ. ಮ್ಯಾಟರ್ ಎಲ್ಲ ಕೊಡ್ಬೇಕಲ್ವಾ, ಮತ್ತೆ ಇದನ್ನೆಲ್ಲ ಪ್ರಿಂಟಿಗೆ ತಗೊಂಡೋಗಿ ಕೊಡಬೇಕು. ಅವರೊಂದು ಡೆಮೋ ಲೆಟರ್ನ ಕೊಟ್ಟಿದ್ದಾರೆ. ಅದನ್ನ ನೋಡ್ಕೊಂಡು ಎಲ್ಲ ಸರಿಯಾಗಿದೆಯಾ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅದನ್ನ ಕೂತ್ಕೊಂಡೆಲ್ಲ ನೋಡಿ ಚೆಕ್ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ಕೂಡ ಕರೆಕ್ಟ್ ಆಗಿತ್ತು. ಚಿಕ್ಕಪೇಟೆನಲ್ಲಿ ನಮಗೆ ಗೊತ್ತಿರೋರ್ದೇನೆ ಪ್ರಿಂಟಿಂಗ್ ಪ್ರೆಸ್ ಇದೆ, ಅಲ್ಲೇ ತಗೊಂಡು ಹೋಗಿ ಕೊಡ್ತಾ ಇದ್ದೀವಿ. ಒಂದೇ ದಿನದಲ್ಲೇ ಕೊಟ್ಬಿಟ್ಟಿದ್ದಾರೆ. ನಾವು ಶುಕ್ರವಾರ ಕಾರ್ಡ್ ಪ್ರಿಂಟ್ ಕೊಟ್ಟಿದ್ದು, ಮಧ್ಯಾಹ್ನ 2 ಗಂಟೆ ಕಾರ್ಡ್ನ ಪ್ರಿಂಟ್ ಕೊಟ್ವಿ. ಸಂಜೆ 7 ಗಂಟೆ ಅಷ್ಟರಲ್ಲಿ ಕಾರ್ಡ್ ರೆಡಿ ಆಗ್ಬಿಟ್ಟಿತ್ತು. ಗೊತ್ತಿರೋರಲ್ವ, ಸ್ವಲ್ಪ ಬೇಗನೆ ಮಾಡ್ಕೊಟ್ರು. ಅವರೇ ಮನೆಗೆ ಕೂಡ ತಂದ್ಕೊಟ್ರು. ಹೇಗಿದ್ರು ಚಿಕ್ಕಪೇಟೆಗೆ ಹೋಗಿದ್ವಲ್ಲ ಅಂತ ಹೇಳಿ ತಾಂಬೂಲದ ಬ್ಯಾಗ್ಗಳು ಬೇಕಾಗಿತ್ತು, ಅದನ್ನು ನೋಡೋಣ ಅಂತ ಹಾಗೆ ಓಡಾಡ್ತಾ ಇದೀವಿ. ಈ ಒಂದು ಅಂಗಡಿಲಿ ತುಂಬಾನೇ ಚೆನ್ನಾಗಿರೋ ಬ್ಯಾಗು ತುಂಬಾ ಕಡಿಮೆ ಬೆಲೆಗೆ ಸಿಕ್ತು.
ಜಾಸ್ತಿ ಹೇಳಲ್ಲ.
ಹೇಳ್ತಾನೆ ಇದೆಯಲ್ಲ ಜಾಸ್ತಿ.
ಈಗ 500 ಪೀಸ್ ಬೇಕು. ಒಂದು ಅಮೌಂಟ್ ಹೇಳು. ಈಗ ನೀನು ಹೇಳಿದ್ರೆ ಇನ್ನೊಂದು ಅಂಗಡಿಗೆ ಹೋಗ್ತೀನಿ, ಅಲ್ಲಿ ತಗೊಂಡ್ಬಿಡ್ತೀನಿ.
ಕಮ್ಮಿದು ಬೇಕಂದ್ರೆ ಕಮ್ಮಿದು ಇದೆ ಕ್ವಾಲಿಟಿ ತೋರಿಸಿದೆ.
ಫೈನಲ್ ರೇಟ್ ಒಂದು ಕರೆಕ್ಟಾಗಿ ಒಂದು ಹೇಳಿ. ಹಾಂ,
ಇದು ಬೇಕಂದ್ರೆ 230.
ಆಯ್ತು, ಒಳ್ಳೆ ಬ್ಯಾಗ್ ಸಿಕ್ತು, ಚೆನ್ನಾಗಿರೋದು.
ಹೊಸ ಮನೆಗೆ ಹೋಗುವಾಗ ತಾಯಿ ಮನೆಯಿಂದನೇ ದೇವ್ರ ಫೋಟೋ, ದೀಪಗಳು, ಹಾಲು ಉಕ್ಸೋಂಥ ಪಾತ್ರೆ, ಇನ್ನೂ ಏನೇನೋ ಸಾಮಾನೆಲ್ಲ ತಕ್ಕೊಡ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅಮ್ಮ ನಿನಗೇನ್ ಬೇಕೋ ತಗೋ ಅಂತ ಹೇಳಿದ್ರು. ಇದು ಕೂಡ ನಮಗೆ ತುಂಬಾನೇ ಪರಿಚಯ ಇರುವಂತ ಅಂಗಡಿ.
ಇಲ್ಲೇ ಬಂದು ದೇವ್ರ ಫೋಟೋನ ಮಾಡ್ಸೋದಕ್ಕೇನೆ ಕೊಟ್ಟಿದ್ದೆ. ಇವರು ಕೂಡ ಅಷ್ಟೇ ಎರಡೇ ದಿನದಲ್ಲೇ ಕೊಟ್ಬಿಟ್ರು. ಶುಕ್ರವಾರನೇ ಆ ಫೋಟೋಗೆ ಆರ್ಡರ್ ಕೊಟ್ಟಿದ್ವಿ. ಶನಿವಾರ ರಾತ್ರಿ ರೆಡಿಯಾಗಿದೆ ಅಂತ ಫೋನ್ ಮಾಡಿದ್ರು. ನಾವು ಮಂಗಳವಾರ ಬಂದು ತೊಗೊಂಡು ಹೋಗ್ತಾ ಇದ್ದೀವಿ. ಬುಧವಾರ ಅಕ್ಷಯ ತೃತೀಯ ಇದೆ. ಅವತ್ತೊಂದಿನ ಬೆಳಗ್ಗೆ ಬಂದು ತೊಗೊಂಡು ಹೋಗಿ ಮನೇಲಿ ಪೂಜೆ ಮಾಡಬೇಕು ಅಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಅಲ್ಲದೆ ಇನ್ವಿಟೇಷನ್ ಕಾರ್ಡ್ ಕೂಡ ಬಂದಿತ್ತು. ಪೂಜೆ ಮಾಡಿಸಿ ಮನೆ ದೇವ್ರಿಗೆ ಹೋಗ್ಬೇಕಾಗಿತ್ತು. ಇಷ್ಟೆಲ್ಲ ಕೆಲಸ ಇರೋದ್ರಿಂದ ಬೆಳಗ್ಗೆ ಇಲ್ಲಿ ಶಾಪಿಗೆ ಬಂದು ತೊಗೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳಿ ಮಂಗಳವಾರ ರಾತ್ರಿನೇ ಬಂದಿದ್ದೀನಿ. ಅವರು ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ. ನಿಜ ಹೇಳ್ತೀನಿ, ನನಗೆ ಫೋಟೋ ನೋಡಿದ ತಕ್ಷಣ ತುಂಬಾ ಮನಸ್ಸಿಗೆ ಸಂತೋಷನೂ ಆಯ್ತು, ಹಾಗೆ ಕಣ್ಣಲ್ಲಿ ನೀರು ಬಂತು. ಯಾಕೆ ಅಂದ್ರೆ ಎಷ್ಟೋ ವರ್ಷದಿಂದ ನನಗೆ ಆಸೆ ಇತ್ತು, ನನ್ನ ಸ್ವಂತ ಮನೆಯಲ್ಲಿ ಈ ರೀತಿ ದೇವ್ರ ಫೋಟೋ ಇಡಬೇಕು ಅಂತ ತುಂಬಾ ಆಸೆ ಇತ್ತು. ದೇವ್ರ ಹತ್ರ ಕೂಡ ತುಂಬಾ ಸಲ ಹೇಳ್ಕೊತಾನೆ ಇದ್ದೆ. ಅದಕ್ಕೆ ಈಗ ಕಾಲ ಕೂಡ್ ಬಂದಿದೆ ಅಂತ ಅನ್ನಿಸ್ತು. ದೇವರ ಮುಖಾರವಿಂದ ಮಾತ್ರ ತುಂಬಾನೇ ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಇದು 200 ಗ್ರಾಂ ಬೆಳ್ಳಿನಲ್ಲಿ ಮಾಡಿಸಿದ್ದು. ನಮಗೆ ಎಷ್ಟು ಬೇಕೋ ಅಷ್ಟು ತೂಕದಲ್ಲಿ ನಾವು ಮಾಡಿಸ್ಕೋಬಹುದು, ಇನ್ನೂ ಕಡಿಮೆ ಕೂಡ ಮಾಡ್ಕೊಡ್ತಾರೆ. ತುಂಬಾನೇ ಚೆನ್ನಾಗಿ ಬಂದಿದೆ. ನಾನು ಮನೆಗೆ ಬರೋ ಅಷ್ಟರಲ್ಲಿ ನನ್ನ ತಂಗಿ, ನನ್ನ ತಮ್ಮನ ಹೆಂಡತಿ ಎಲ್ಲ ಸೇರ್ಕೊಂಡು ಕಾರ್ಡೆಲ್ಲ, ಅಂದ್ರೆ ಇನ್ವಿಟೇಷನ್ ಕಾರ್ಡೆಲ್ಲ ಫೋಲ್ಡ್ ಮಾಡಿ ಅದೆಲ್ಲ ಕವರ್ಗೆಲ್ಲ ಹಾಕ್ಬೇಕಲ್ಲ, ಹಾಕಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡ್ತಾ ಇದ್ರು. ಅವ್ರಿಗೂ ಕೂಡ ಫೋಟೋನ ಬಾಕ್ಸ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ನಿಮಗೆ ಏನ್ ಅನ್ನಿಸ್ತು ಈ ಫೋಟೋ ನೋಡಿ ಅನ್ನೋದನ್ನ ತಪ್ಪದೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ನಮ್ಮ ಮನೆ ದೇವರು ಶಿವ ಪಾರ್ವತಿ ಇರುವಂತ ಫೋಟೋ ಮಾಡಿಸಿದ್ದು. ಕೆಲವ್ರು ಹೇಳ್ತಾ ಇದ್ರು ಫುಲ್ ಫ್ಯಾಮಿಲಿ ಇರೋದು ಮಾಡಿಸ್ಕೊಳ್ಳಿ ಅಂತ. ಗಣಪತಿದಾಗಿರ್ಲಿ, ಸುಬ್ರಹ್ಮಣ್ಯ ಆಗಿರ್ಲಿ, ಲಕ್ಷ್ಮೀ ನಾರಾಯಣ, ಹೀಗೆ ಎಲ್ಲಾನು ಕೂಡ ವಿಗ್ರಹಗಳನ್ನು ನಾವು ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತೀವಿ. ಆದ್ರೆ ನನಗೆ ಶಿವ ಪಾರ್ವತಿ ಫೋಟೋನೇ ಬೇಕು ಅಂತ ತುಂಬಾ ವರ್ಷದಿಂದ ಆಸೆ ಇತ್ತು. ಹಾಗಾಗಿ ನನಗೆ ಶಿವ ಪಾರ್ವತಿನೇ ಮಾಡ್ಕೊಡಿ ಅಂತ ಹೇಳ್ದೆ. ಯಾಕಂದ್ರೆ ಬರೀ ಎರಡೇ ದೇವರಿದ್ದಾಗ ಸ್ವಲ್ಪ ಅಗಲವಾಗಿ ತುಂಬಾ ಚೆನ್ನಾಗ್ ಬರುತ್ತೆ. ಮೇಯ್ನ್ ಏನಂದ್ರೆ ನಾವು ಮನೇಲಿ ದೇವ್ರು ಇಟ್ಕೊಂಡಾಗ ದೇವರ ಮುಖ ತುಂಬಾ ಚೆನ್ನಾಗಿರ್ಬೇಕು, ನಗು ಮುಖ ಇರ್ಬೇಕು. ಹಾಗಾಗಿ ತುಂಬಾ ಚಿಕ್ಕದಾಗಿದ್ರೆ, ಈಗ ನಾವ್ 2-3 ದೇವ್ರು ಬೇಕು ಅಂತ ಹೇಳ್ದಾಗ ಚಿಕ್ಕದಾಗ್ ಮಾಡ್ತಾರೆ, ಮುಖ ತುಂಬಾ ಚಿಕ್ಕದಾಗಿರುತ್ತೆ. ಹಾಗಾಗಿ ಎರಡೇ ಇದ್ರೂ ಪರವಾಗಿಲ್ಲ, ಮುಖ ಚೆನ್ನಾಗಿ ಅಗಲವಾಗಿ, ಕಣ್ಣು ಮೂಗು ಎಲ್ಲ ಅಗಲವಾಗಿ ಚೆನ್ನಾಗಿರ್ಬೇಕು ಅಂತ ಅವ್ರಿಗೆ ಪ್ರತಿಯೊಂದನ್ನು ಕೂಡ ನಾನು ಬಿಡಿಸಿ ಬಿಡಿಸಿ ಹೇಳಿ ಹೀಗೆ ಇರ್ಬೇಕು ಅಂತ ಹೇಳ್ದೆ. ನಾನು ಹೇಗೆ ಹೇಳಿದ್ನೋ, ನಾನು ಹೇಗೆ ಆಸೆ ಪಟ್ಟಿದ್ನೋ ಅದೇ ತರನೇ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಅವರಲ್ಲಿ ಬಾಕ್ಸ್ ಓಪನ್ ಮಾಡಿ ತೋರಿಸುವಾಗ್ಲೂ ಕೂಡ ತುಂಬಾ ಜನ ಕಸ್ಟಮರ್ ಇದ್ರು. ಯಾಕಂದ್ರೆ ಅವರು ಮಾರನೇ ದಿನಕ್ಕೆ ಸಿಲ್ವರ್ ಐಟಮ್ ಎಲ್ಲ ಬುಕ್ ಮಾಡೋದಕ್ಕೆ ಅಂತ ಬಂದಿದ್ರು. ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ನಿಜವಾಗ್ಲೂ ಮನಸ್ಸಿಗೆ ತುಂಬಾನೇ ಖುಷಿ ಆಯ್ತು. ಎಷ್ಟೋ ವರ್ಷದಿಂದ ಆಸೆ ಪಟ್ಟಿದ್ದು ಈ ವರ್ಷ ಕೈಗೂಡ್ತಾ ಇದೆ ಅಂತ. ಅದ್ರಲ್ಲೂ ಸಾಮಾನ್ಯವಾಗಿ ನಾನು ಅಕ್ಷಯ ತೃತೀಯಾಗೆ ಚಿನ್ನ ಬೆಳ್ಳಿ ತಗೊಳ್ತಾನೆ ಇರ್ಲಿಲ್ಲ. ಆ ಸಮಯದಲ್ಲಿ ದುಡ್ಡಿದ್ರೆ ತಗೋತಾ ಇದ್ದೆ, ಇಲ್ಲ ಅಂದ್ರೆ ಇಲ್ಲ. ಬೇರೆ ಏನಾದ್ರೂ ತಗೋಬೇಕು ಅನ್ಸಿದ್ರೆ ಈಗ ನಾನ್ ನಿಮ್ಗೆ ಏನ್ ಹೇಳ್ತೀನೋ ಆ ತರನೇ ಉಪ್ಪು, ಅಕ್ಕಿ, ಬೆಲ್ಲ, ಕಡಲೆಬೇಳೆ ಅಥವಾ ಬೇರೆ ಏನಾದ್ರೂ ವಸ್ತುಗಳು ಮನೆಗೆ ಯೂಸ್ ಆಗುವಂಥದ್ದು, ಲಕ್ಷ್ಮೀ ಸ್ವರೂಪವಾದಂಥದ್ದು ಅಂತ ವಸ್ತುಗಳನ್ನ ಮನೆಗೆ ತಗೊಂಡ್ಬರ್ತಾ ಇದ್ದೆ. ಆದ್ರೆ ಈ ಸಲ ಸಾಕ್ಷಾತ್ ಭಗವಂತನೇ ನಮ್ಮ ಮನೆಗೆ ಬಂದಿದ್ದಾರೆ. ತುಂಬಾನೇ ಖುಷಿ ಆಯ್ತು.
ಅಯ್ಯೋ, ನಂದು ಈಗ ಬಾ, ಅತ್ತೆ ಒಂದು ಪಪ್ಪಿ ಕೊಡುವ ಇಲ್ಲಿ ಮತ್ತೆ. ಬ್ಯಾಡ್.
ಹಿಂದಿನ ದಿನ ಇಷ್ಟೆಲ್ಲ ಕೆಲಸ ಮುಗಿಸಿ ಬುಧವಾರ ಬೆಳಗ್ಗೆ ಬೇಗ ಎದ್ದು ಮನೆ ಕ್ಲೀನ್ ಮಾಡಿ, ಸ್ನಾನ ಮಾಡಿ, ದೇವ್ರ ಸಾಮಾನೆಲ್ಲ ಬುಧವಾರ ಬೆಳಗ್ಗೆನೆ ತೊಳೆದು ಕ್ಲೀನ್ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಿಂದಿನ ದಿನ ಇಷ್ಟೆಲ್ಲ ಓಡಾಟ ಇದ್ದಿದ್ರಿಂದ ಪೂಜಾ ಸಾಮಾನು ತೊಳೆಯೋದಕ್ಕೆ, ಕ್ಲೀನ್ ಮಾಡೋದಕ್ಕೆ ಟೈಮ್ ಆಗಲಿಲ್ಲ. ಯಾಕಂದ್ರೆ ಮಂಗಳವಾರ ಬೇರೆ ಇತ್ತು. ಪೂಜಾ ಸಾಮಾನು ಯಾವುದನ್ನು ಕೂಡ ನಾನು ಎತ್ತಿಟ್ಟಿರಲಿಲ್ಲ. ಹಾಗಾಗಿ ಬುಧವಾರ ಬೆಳಗ್ಗೆ 4 ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಸ್ನಾನ ಮಾಡಿ, ದೇವ್ರ ಸಾಮಾನೆಲ್ಲ ತೊಳೆದು ನಿಧಾನವಾಗಿ ರೆಡಿ ಮಾಡ್ಕೋತಾ ಇದ್ದೀನಿ. ಹೇಗಿದ್ರೂ ಮಧ್ಯಾಹ್ನ 12:30 ತನಕ ಒಳ್ಳೆ ಸಮಯನೇ ಇದೆ. ಹಾಗಾಗಿ ನಿಧಾನವಾಗಿ ಪೂಜೆ ಮಾಡಿದ್ರೆ ಆಯಿತು ಅಂತ ಒಂದೇ ದಿನನೇ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಕೋತಾ ಇದ್ದೀನಿ. ಹಾಗೆ ಪೂಜೆ ವಿಡಿಯೋನ ಕಂಪ್ಲೀಟಾಗಿ ನಾನು ಶೇರ್ ಮಾಡೋದಕ್ಕಾಗಲಿಲ್ಲ. ಕಾರಣ ಮನೆ ದೇವ್ರಿಗೆ ಹೋಗಬೇಕಾಗಿತ್ತು ಇನ್ವಿಟೇಷನ್ ಕಾರ್ಡ್ನ ಪೂಜೆ ಮಾಡಿಸೋದಕ್ಕೆ. ನಾನು ತೊಗೊಂಡು ಬಂದಿದ್ದಂಥ ದೇವ್ರ ಫೋಟೋನು ಕೂಡ ಅದನ್ನೆಲ್ಲ ಅರಿಶಿನ ನೀರು ಹಾಕಿ ಒರೆಸಿ ದೇವ್ರ ಮನೆಯಲ್ಲಿ ಒಂದು ಮಣೆ ಹಾಕಿ ಇಟ್ಟು ಆ ದಿನ ಪೂಜೆ ಮಾಡಿ ಮಾರನೇ ದಿನ ಅದೇ ಬಾಕ್ಸ್ನಲ್ಲಿ ಹಾಕಿ ಎತ್ತಿಟ್ಟಿದ್ದೀನಿ. ಯಾಕಂದ್ರೆ ಅದನ್ನ ಹೊಸ ಮನೆಗೆ ತಗೊಂಡು ಹೋಗಬೇಕು. ಅಕ್ಷಯ ತೃತೀಯ ದಿನ ಪೂಜೆ ಮಾಡಿ ಆಮೇಲೆ ಎತ್ತಿಡೋಣ ಅಂತ ಹೇಳಿ ಈ ರೀತಿ ಪೂಜೆ ಮಾಡಿ ಎತ್ತಿಟ್ಟಿದ್ದೀನಿ. ಇನ್ನು ಇನ್ವಿಟೇಷನ್ ಕಾರ್ಡ್ನ ಮನೆ ದೇವರಿಗೆ ತಗೊಂಡು ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದು ಅದೇ ದಿನ ಒಂದು 5 ಜನಕ್ಕೆ ಕಾರ್ಡ್ ಕೊಟ್ಟು ಶುಭ ಕಾರ್ಯನ ಶುರು ಮಾಡಿದ್ದೀವಿ. ಇನ್ನು ನಮ್ಮನೆ ಗೃಹ ಪ್ರವೇಶದ ಪ್ರಿಪರೇಷನ್ ಬಗ್ಗೆ, ಶಾಪಿಂಗ್ ಬಗ್ಗೆ ಎಲ್ಲ ವಿಡಿಯೋನು ಶೇರ್ ಮಾಡ್ತಾ ಹೋಗ್ತೀನಿ. ನಾನು ತಗೊಂಡಿರುವಂಥ ಸೀರೆ, ಯಾವ ರೀತಿ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ, ಪ್ರತಿಯೊಂದನ್ನು ಕೂಡ ಎಲ್ಲಾನು ಶೇರ್ ಮಾಡ್ತಾ ಹೋಗ್ತೀನಿ. ಅಲ್ಲದೆ ಅಕ್ಷಯ ತೃತೀಯಗೆ ಇನ್ನೂ ಒಂದಷ್ಟು ಸಿಲ್ವರ್ ಐಟಮ್ ಕೂಡ ನಾನು ತಗೊಂಡಿದ್ದೀನಿ. ಅದನ್ನೆಲ್ಲ ಏನೇನು ತಗೊಂಡಿದ್ದೀನಿ ಅನ್ನೋದನ್ನೆಲ್ಲ ಕೂಡ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ನಾವು ಬಯಸಿದ್ದೆಲ್ಲ ಖಂಡಿತ ನಮಗೆ ಸಿಗುತ್ತೆ. ಕಾಯೋ ತಾಳ್ಮೆ ಇರಬೇಕು ಅಷ್ಟೇ. ಭಗವಂತ ಬೇಡಿದ್ದನ್ನ ನಿಧಾನ ಆದ್ರೂ ಕೊಟ್ಟೆ ಕೊಡ್ತಾರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?